ಲತಾ, ನಡಿಯವ, ನಡಿ ಊಟ ಮಾಡು. ಬೇಡಕ್ಕ, ಹೊಟ್ಟೆ ಸಿತಿ ಎಲ್ಲ. ಬೆಳಿಗ್ಗೆ ನಾಷ್ಟ ಮಾಡಿದ್ನಲ್ಲ. ಎಲ್ಲ ಒಂದೇ ಒಂದು ಇಡ್ಲಿ ತಿಂದಿದ್ದಿ. ಎದ್ ನಡಿ ನೀನು, ಹೇಳು, ಒಂದು ಇಡ್ಲಿ ಸಾಕ ನಿನಗೆ? ನಡಿವ, ನಡಿ, ಒಂಚೂರು ಊಟ ಮಾಡು. ಇಕ್ಕ ಬರೋಣ, ಇಲ್ಲಿಗೆ ಊಟ ಮಾಡಿಯಾ? ಅಕ್ಕ ಬೇಡಕ್ಕ, ಸುಮ್ಕಿರಿ. ನಡಿ ನಡಿ ನೀನು, ತಿಳಿ ಸಾರು ಮಾಡಿ ನಡಿ, ಊಟ ಮಾಡು. ಆ ಥರ ಒಂದು ಇಡ್ಲಿ ತಿಂದಿರೋದು ನೀನು ಊಟ ಬೇಡ ಅಂತೀಯಲ್ಲ, ನಿನ್ನ ಆರೋಗ್ಯದ ಗತಿ ಏನು ನೀನು? ಅಯ್ಯೋ, ಆಳ್ ಬಿದ್ದು ಹೋಗ್ಲಿ ಹೋಗಕ್ಕ. ನನ್ನ ಕೈಯಾರ ನನ್ನ ಜೀವನ ಯಾಕೆ ಕುಡ್ಸ್ಕೊಬಿಟ್ನಲ್ಲಕ್ಕ ನಾನು. ನೋಡಕ್ಕ, ನನ್ನ ಪರಿಸ್ಥಿತಿ ಹಂಗಾಗೋಯ್ತು. ಏನೋ ನೀವಾರು ಇರೋದಕ್ಕೆ ನನಗೆ ಹೆಂಗೋ ನೆಮ್ಮದಿ. ಪಾಪ ಹೆಂಗೋ ಕರ್ಕೊಬಂದು ಆಶ್ರಯ ಕೊಟ್ಟಿದ್ದೀರಿ. ಇಲ್ಲಾಂದ್ರೆ ನಾನು ಎಲ್ಲಿ ಹೋಗ್ಬೇಕಾಗಿತ್ತಕ್ಕ, ಎಲ್ಲಿ ಹೋಗ್ಬೇಕಾಗಿತ್ತು ಹೇಳಿ. ಇಲ್ಲ, ಸುಮ್ಮನಿರ್ಲತ್ತ, ನೀನೇನು ಬೇಜಾರು ಮಾಡ್ಕೋಬೇಡ, ಸುಮ್ಕಿರು. ಅಯ್ಯೋ ಪಾಪ, ಏನು ಮಾಡಿಯವ ಪರಿಸ್ಥಿತಿ ಒಂದೊಂದ್ಸತಿ ಹಿಂಗೆ ಕಣ್ಮಗ. ಅದು ಕೇಳೋದು ಭಾಳ ಹುಷಾರಾಗಿ ಜೀವನ, ಹೆಣ್ಮಕ್ಳ ಜೀವನ ಬೇಲಿ ಮೇಲೆ ಸೀರೆ ಬಿದ್ದಂಗೆ ಕಣವ. ಹುಷಾರಾಗಿ ಬಿಡ್ಸ್ಕೋಬೇಕು ಹೊರ್ತು ಬರಬರ್ನ ಎಲ್ದಾಡಿದ್ರೆ ಜೀವನನೇ ಯಾಕೆ ತಿಳ್ಕೊಬಿಡು ನೀನು ಭಾಳವ ನೀನು. ನಾನು ಎಷ್ಟೋ ಸತಿ ಹೇಳಿ ನಿನಗೆ, ಆ ಕಂಬಳಿ ಸವಾಸ ಬಿಡು ನೀನು ಅಂತ ನಾನು ಹೇಳಿಲ್ವಾ? ನಾನು ನೋಡಕ್ಕಿಲ್ವ ಅಲ್ಲಿ ಕೆಲಸ ಮಾಡ್ತವೆ, ಯಾವ್ಯಾವ ಥರದಲ್ಲಿ ಆಡ್ತಾಳೆ ಅಂತ? ಯಾವತ್ತೂ ಒಳ್ಳೆಯ ಸವಾಸ ಮಾಡಬೇಕು ಕಣವ. ನಮ್ಮ ಸಂಘ ನಮ್ಗೆ ಯಾವತ್ತೂ ಒಳ್ಳೇದನ್ನೇ ಆಗಂಗೆ ನಾವು ನೋಡ್ಕೋಬೇಕು ಹೊರ್ತು ಅವರಿಂದ ನಮಗೆ ಕೆಡ್ಕಾಗಂತದನ್ನ ನಾವು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ನಡಿ, ಆಯಿತು, ಎದ್ದು ನಡಿ, ಊಟ ಮಾಡಿ ನಡಿಯವ. ಇಲ್ಲ ಕನಕ, ನಿಜವಾಗ್ಲೂ ನಾನು ಏನಾದ್ರು ಮಾಡ್ಕೊಂಡು ಸತ್ತಾಗ್ಬಿಡೋಣ ಅನ್ಸ್ಬಿಟ್ಟದೆ. ನಂಗೆ ಯಾವ ಊಟನೂ ಬೇಡ, ಏನು ಬೇಡ ಕನಕ, ಮನ್ಸಿಗೆ ನೆಮ್ಮದಿನೇ ಇಲ್ಲ. ಹಂಗಾಯ್ತದೆ ಗೊತ್ತಕ್ಕ ನನ್ನ ಜೀವನವ. ನಾನು ಭಾಳ ಅದ್ಗೆಡ್ಸ್ಕೊಬಿಟ್ಟೆ. ನನ್ನ ಬುದ್ಧಿ ನನ್ನ ಕೈಲಿ ಇರ್ಬೇಕಾಗಿತ್ತು ಕಣಕ. ಬಂಡ್ ಬಣ್ಣದ್ ಮಾತಾಡಿದ್ರು ಅನ್ಕೊಂಡು ನಾನು ನನ್ನ ಜೀವನನೇ ಹಾಳು ಮಾಡ್ಕೊಬಿಟ್ಟೆ. ಇನ್ನೇನು ಮಾಡಿ, ಈಗ ಆಗಿದಾಯ್ತು, ಹೋಗಿದೋಯ್ತು. ಈಗ ಅದ್ರ ಬಗ್ಗೆ ಯೋಚನೆ ಮಾಡೋದು ಏನು ಪ್ರಯೋಜನ? ಮುಂದೆ ಬರ್ಬೇಕಾಗಿರೋದ್ರ ಬಗ್ಗೆ ನೋಡು. ಯಾರು ನನ್ನ ಬರ್ತಡೇ ಫೋಟೋಗಳ ಸ್ಪ್ರೆಡ್ ಮಾಡಿದ್ರು ಗೊತ್ತಿಲ್ಲ ಕನಕ. ಇಡೀ ಊರಲ್ಲಿ ಎಲ್ಲರ ಫೋನಲ್ಲೂ ಅವೇ ಅಂತೆ ಕನಕ, ಎಲ್ಲರ ಫೋನಲ್ಲೂ ಅವೇ ಅಂತೆ. ಯಾರ ಫೋಟೋಗಳ ಜನಕ್ಕೆ ಹಂಚಿದ್ರು ಅನ್ನೋದೇ ಗೊತ್ತೈತೆ ಇಲ್ಲ. ಯಾರು ಹಂಚರು? ನಿನ್ನ ಫೋನಲ್ಲಿ ಹೊಡ್ಕೊಂಡಿದ್ದ? ಇಲ್ಲ, GM ಸಾರೇ ಹೊಡ್ಕೊಂಡಿದ್ದು. ಅವ್ರ ಫೋನಲ್ಲೇ ಇದ್ದಿದ್ದು ಫೋಟೋಗಳು. ಬಾಯ್ ಮುಣ್ಣಕ ನೋಡು, ಹೆಂಗ್ ಮಾಡವ್ನೆ ಅಂದ್ಬಿಟ್ಟು ಎಲ್ರಿಗೂ ಗೊತ್ತಾರೆ ಅಂದ್ಬಿಟ್ಟು ಕಳ್ಸ್ಬಿಟ್ಟಿರೋದು. ಯಾರ ಫೋನ್ಗೂ ಒಬ್ರು ಕಳ್ಸವ್ನೆ, ಎಲ್ಲರೂ ಅದನ್ನೇ ಎಲ್ಲ ಕಡೆಗೂ ಸೇರ್ ಮಾಡವ್ರೆ. ಹಂಗೆ ಆಗದೆ ಕನಕ, ಹಂಗೆ ಆಗದೆ. ನಿನ್ ಗಂಡ ಫೋನ್ ಮಾಡಿತಾ? ಇಲ್ಲ ಕನಕ, ಸ್ವಿಚ್ ಆಫ್ ಮಾಡ್ಕೊಂಡಾರೆ ಅವ್ರು. ನನ್ನ ನಂಬರ್ ಅಕ್ಕ. ಅಕ್ಕ, ನನ್ನ ದೇವ್ರ ಅಕ್ಕ, ನಿನ್ನ ಮಕ್ಕಳಿಗಿಂತ ಹೆಚ್ಚಾಗಿದೆಯೇ. ನಾನು ನಿನ್ಗೆ ಸುಳ್ಳು ಹೇಳಕ್ಕಿಲ್ಲ. ನಾನು ಯಾವುದೇ ರೀತಿಲಿ ಕೆಟ್ಟ ರೀತಿಲಿ ನಾನು ನಡ್ಕೊಂಡಿಲ್ಲ GM sir ಹತ್ರ. ಅವತ್ತು ಬರ್ತಡೇ ದಿವಸ ನಾನು ಹಂಗೆ ಸೆಲೆಬ್ರೇಷನ್ ಮಾಡಿದ್ರಲ್ಲ ಅನ್ನೋದೊಂದು ರೋಸಕ್ಕೆ ಅವನು ಗ್ವಾಗೆರಿತಿದ್ದ ಅಂದ್ಬಿಟ್ಟು ಅವನು ಇಲ್ಲ ಅಂದ. ನಾನು ಅಂದ್ಬಿಟ್ಟೆ ಕನಕ, ಒಪ್ಕೊಬಿಟ್ಟೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕನಕ. ಅದಾದ್ಮೇಲೆ ನನಗೆ ಯೋಚನೆ ಬಂತು, ನಾನೇನಾದ್ರು ಕೆಟ್ಟ ದಾರಿ ಹಿಡಿದ್ರೆ ನನ್ನ ಮಗಿಗೆ ಏನಾರು ಕೆಟ್ಟ ಹೆಸ್ರು ಬಂದದೇನೋ, ಮುಂದೆ ಜೀವನ ಹಾಳಾದದೇನೋ ಅನ್ಕೊಂಡು ನಾನು ಭಾಳ ಅವಾಯ್ಡ್ ಮಾಡಿದೆ ಕನಕ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕನಕ. ಆದ್ರೂ ಅಷ್ಟು ಬಿಟ್ರೆ ನನ್ನ ಅವನ ಮಧ್ಯದಲ್ಲಿ ಏನೂ ಸಂಬಂಧ ಇಲ್ಲ. ಜನಗಳೆಲ್ಲವ ಎಲ್ಲ ಮುಗ್ದೋಗದೆ ಅಲ್ಲಿ ಏನೇನೋ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ಕೊತಾ ಇದ್ದಾರಂತೆ ಕನಕ. ಏನಕ್ಕ ಮಾಡೋಣ ನಾನು? ನಾನು ಯಾವ ಮಕ ಹೊತ್ಕೊಂಡು ಊರೊಳಗೆ ಹೋಗಾನೆ? ನಮ್ಮ ಅಜ್ಜಿಯವರೆಲ್ಲ ಒಸಿ ಹೋಗ್ದಾರ. ನಿಜವಾಗ್ಲೂ ನಾನು ಅಲ್ಲಿಗೆ ಹೋಗೋಕ್ಕೆ ಬೇಜಾರಾಗ್ಬಿಟ್ಟು ನಾನು ಬಂದ್ಬಿಟ್ಟಿದ್ದು ಕಣಕ್ಕ. ನಾನು ಅವ್ರಿಗೆ ಮಕ ತೋರಂಗಿಲ್ಲ. ನಾನು ಏನು ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡೋದು ಯಾವಾಗಕ್ಕ ನಾನು? ಬಾಯಲ್ಲಿ ಮಾತಾಡಿದ ಫೋಟೋ ಹೊಡ್ಸ್ಕೊಂಡಿರೋದು ನಿಜವೇ ಇಲ್ಲ ಅಂತ ಹೇಳಕ್ಕಿಲ್ಲ. ಜೊತೆ ನಿಂತ್ಕೊಂಡು ಹೊಡ್ಸ್ಕೊಂಡಿನಿ. ಅಷ್ಟು ಬಿಟ್ರೆ ನಾನು ದೇವ್ರ ನನಗೆ ಏನು ಕೆಟ್ಟ ಕೆಲಸ ಮಾಡಿಲ್ಲ ಕನಕ. ನಾನು ಹೆಂಗಕ್ಕ ನಾನು ನನ್ನ ಚೆನ್ನಾಗಿವ್ನಿ ನಾನು. ನಾನು ಏನೋ ತಪ್ಪು ಮಾಡಿಲ್ಲ ಅಂತ ತೋರ್ಸೋದು ಹೆಂಗಕ್ಕ ನನಗೆ? ನೋಡವ ಲತಾ, ನಾನು ಹೇಳ್ತೀನಿ ಕೇಳು. ನೀನು ಹೋಗಿ ಕಂಬ್ಲಿ ಹತ್ರ ಮಾತಾಡು. ನೀನು ಅವಳ ಹತ್ರ ಮಾತಾಡ್ದಾಗಲೇ ಸರಿಯಾಗೋದು. ಅವಳು ಗೊತ್ತಲ್ಲ ನಿನಗೂ GM ಸರ್ಗೂ ಏನು ಸಂಬಂಧ ಇಲ್ಲ ಅಂತ. ಫೋಟೋ ಏನು ಎಲ್ಲ ಒಡ್ಸ್ಕೊತಾರಪ್ಪ, ಏನು ಫೋಟೋ ಯಾರು ಒಡ್ಸ್ಕೊಳಕಿಲ್ಲ. ಹಂಗನ್ಕೊಂಡು ನಿನಗೂ ಅವಳಿಗೂ ಅವನಿಗೂ ಸಂಬಂಧ ಇಲ್ಲ ಅನ್ನೋದನ್ನ ಅವಳಿಗೆ ಮಾತ್ರ ಗೊತ್ತಾನೆ. ಅವಳು ಎಲ್ಲಾರು ಕೊಟ್ಟು ಹೇಳ್ಕೊಬಂದ್ರೆ ಮುಗ್ದೇ ಹೋಯ್ತಲ್ಲ. ಅವಳಿಗೆ ಹಂಗೆ ಅನ್ನ ಕೇಳು. ನಿಮ್ಮ ಮನೆಯವ್ರು ಕೊಟ್ಟು ಮಾತಾಡಕ್ಕೆ ಹೇಳಿ, ನಿಮ್ಮ ಯಜಮಾನ್ರು ಕೊಟ್ಲುವೆ ನಿಮ್ಮ ನಿಮ್ಮ ಅಜ್ಜಿಯವ್ರ ಜೊತೆ ಎಲ್ಲ ಮಾತಾಡಕ್ಕೆ ಹೇಳು. ಅವಳಿಗೂ GM ಸರ್ಗೂ ಏನು ಸಂಬಂಧ ಇತ್ತಿತ್ತಿಲ್ಲ, ಇವೆಲ್ಲ ಸುಳ್ಳು ಅಂತ ಹೇಳಿ ಒಂದು ಮಾತು ಅನ್ಸ್ಬಿಟ್ರೆ ಹಾಗೆ ಎಷ್ಟವ್ರು ಅಗ್ರ ಆಗ್ಬೋದು. ಈ ಕ್ವಾಪಕ್ಕೆ ಕ್ವಾಪದ ಕೈಲಿ ಬುದ್ಧಿ ಕೊಟ್ಟಂಗೆ ಈಗೇನಾದ್ರು ನೀನು ಹೋದಾಗ ನಿನ್ನ ಗಂಡ ಹೊಡೆದೇ ಬಡ್ದೆ ಮಾಡಿಬಿಟ್ರೆ ಏನು ಮಾಡೋದು? ಕೂಡಕ್ಕಿಲ್ಲ ಕನಕ ನನ್ನ ಮನೆಯೊಳಗೆ. ಅವತ್ತು ಕತ್ತಿರ್ ತಳ್ದ್ಬಿಟ್ರು. ನಾನು ಎಂಥ ದೊಡ್ಡ ಕೆಲಸ ಮಾಡ್ಕೊಂಡಕ್ಕ ನಾನು. ದುಡ್ಡು ಕಾಸು ಬಟ್ಟೆ ಬರೆ ಅನ್ಕೊಂಡು ಸೋಕೆ ಮಾಡಿಸ್ತಾರೆ ಅಂದ್ಬಿಟ್ಟು ನಾನು ಕಟ್ಕೊಂಡು ಗಂಡ ಮೋಸ ಮಾಡಿದ್ಕೆ ಇವತ್ತು ದೇವರು ಸರಿಯಾದ ಶಿಕ್ಷೆ ಕೊಟ್ಟ. ಹೆಂಗೋ ನಮ್ಮ ಅಜ್ಜಿಯವ್ರ ಮನೆ ಇದ್ದೆ, ನೆಮ್ಮದಿಯಾಗಿದ್ದೆ ಕನಕ. ಹೆಂಗೋ ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊಂಡು ಒಂದು ಗೌರವವಾಗಿದ್ದೆ ತುಂಬದ ಮನೇಲಿ. ನಾನು ಅಡುಗೆ ಮಾಡಿಕ್ಬೇಕಲ್ಲ ಅನ್ನೋದು ಒಂದಕ್ಕೆ ನಾನು ನನ್ನ ನನ್ನ ಕಲ್ತಿರೋ ದುರ್ಬುದ್ಧಿಗೆ ನನಗೆ ಇವತ್ತು ಈ ಪರಿಸ್ಥಿತಿ ಬಂದಿದೆ ಕಣಕ. ನೆಮ್ಮದಿಯಾಗಿ ಇರತ್ತವಿದ್ದಿದ್ರೆ ನನ್ನ ಪರಿಸ್ಥಿತಿ ಹಿಂಗೆ ಆಯ್ತಿತ್ತಿಲ್ಲ. ಆಯ್ತಿಲ್ಲ, ನೀನು ತಪ್ಪು ಮಾಡಿಲ್ಲ ಅಂದಮೇಲೆ ಯಾಕೆ ಭಯಪಟ್ಟಿಯೇ? ಒಂದು 4 ದಿವಸ ಕಷ್ಟ ಆಗ್ಬೋದು, ನಂಬಕ್ಕೆ ಸೀದಾಗ್ಬೋದು, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಅಂತ ನಾನು ಹೇಳ್ತೀನಿ ಕೇಳು. ನೀನೇನು ಮನ್ಸು ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ನೋಡಿ, ನಾನು ಹೇಳಿಲ್ವಾ, 2 ತಿಂಗಳಂದ್ರೆ 3 ತಿಂಗಳಂದ್ರೆ ವರ್ಷ ಇರು ಇಲ್ಲೇ, ನಿನ್ನ ಸಮಸ್ಯೆ ಎಲ್ಲ ಬಗೆಹರಾಗಂಟ ಇಲ್ಲೇ ಇರು ಅಂತ ನಾನು ಹೇಳ್ತಾ ಇಲ್ಲ ನಿನಗೆ. ನನ್ನ ತಂಗಿ ಒಬ್ಳು ಇದ್ಬಿಟ್ಟಿದ್ರೆ ನಾನು ಅವಳನ್ನ ಬಿಟ್ಬಿಡ್ತಿದ್ನಾ ಹೇಳು? ನಿಜವಾಗ್ಲೂ ಅಕ್ಕ, ಇವತ್ತಿನ ಪರಿಸ್ಥಿತಿಲಿ ನನಗೆ ಯಾರೂ ಇಲ್ಲ ಕನಕ. ತಂದೆ ಇಲ್ಲ, ಅಪ್ಪ ಗಂಡಿಲ್ಲ, ಯಾರು ನನ್ನವರು ಅನ್ನೋದಿಲ್ಲ. ಹೆಂಗೋ ನೀನು ಒಬ್ಳಿರೋದಕ್ಕೆ ನನಗೆ ಇವತ್ತು ದೇವರಡೆಗೂ ನಾನು ಜೀವ ಮಡಿಕೊಂಡಿವ್ನಿ. ಇಲ್ಲ ಅಂದ್ರೆ ನಾನು ನಿಜಕ್ಕೂ ಇರ್ತಿದ್ದಿಲ್ಲ ಕನಕ. ನೀನು ನನಗೆ ಧೈರ್ಯ ಹೇಳ್ಕೊಂಡು ಪಾಪ ನೀನು ಇಷ್ಟೆಲ್ಲ ಸಹಾಯ ಮಾಡ್ತಾಯಿದ್ದಿ. ನಿನ್ನ ಋಣವ ನಾನು ಈ ಜನ್ಮದಲ್ಲಿ ತೀರ್ಸಕ್ಕೆ ಆಯ್ಕಿಲ್ಲ ಕನಕ. ಆಯಿತು ಬವ್ವ, ನೋಡ್ಬಿತಾಯಿ ಇಲ್ಲ ಲತಾ, ನೀನು ತಪ್ಪು ಮಾಡಿದ್ರೆ ನಾನು ಮನೆ ಒಳಗೆ ನಿನ್ನ ಸೇರ್ಸ್ಕೊತಿದ್ದಿಲ್ಲ. ನಾವು ಕಣ್ಣಾರ ನೋಡಿವಿ ಗಾರ್ಮೆಂಟ್ಸಲ್ಲಿ, ನಾವು ನೋಡಿಲ್ವಾ ನಿನ್ನ ನಿನ್ನ ಬುದ್ಧಿ ಹಂಗೆ ಅಂತ. ಒಂದು ಅದೇ ಅನ್ನ ಬೆಂದದೆ ಅಂತ ನೋಡೋಕ್ಕೆ ಅನ್ನ ಎಲ್ಲ ನಿಂತ್ಕೊಂಡು ನೋಡ್ಬೇಕಾಗಿಲ್ಲ, ಒಂದಕ್ಕೆ ಮುಟ್ಟು ನೋಡಿದ್ರು ಸಾಕು, ಒಂದು ಅನ್ನ ಆಗಿರೋದು ಇಲ್ವ ಅಂತ ಗೊತ್ತಾಯ್ತದೆ. ಹಂಗೆ ನಿನ್ನ ಬುದ್ಧಿ ನಾವು ನೋಡಿವಿ. ನೀನೇನೋ ಅವ್ಳ ಸವಾಸ ದೋಸ್ತಿಂದ ಏನೋ ನಿನ್ನ ಫೋನಲ್ಲಿ ಪನಲ್ಲಿ ಮಾತಾಡಿರ್ತೀಯ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ತಪ್ಪು ಮಾಡಿಲ್ಲ ಅಂತ ಅಂದಮೇಲೆ ನೀನು ಯಾಕೆ ತಲೆ ಕೆಡ್ಸ್ಕೊಂಡು ಯಾಕೆ ಭಯ ಪಟ್ಟಿಯೇ? ಸುಮ್ಕಿರು, ನೀನು ಏನು ಭಯ ಪಡಕ್ಕೆ ಹೋಗಬೇಡ. ಹೋಗು, ಮೊದಲು ನೀನು ಕಂಬ್ಲಿ ಕೂಟೆ ಮಾತಾಡು. ಮಾತಾಡ್ಬಿಟ್ಟು ಏನು ತಪ್ಪಿಲ್ಲ ಅಂದ್ಬಿಟ್ಟು ಎಲ್ಲರಿಗೂ ಹೇಳಂಟೆ ಅಂತ ಅನ್ನು. ಇರೋದು ಹೇಳಿ ಬಿಡು, ಇಲ್ದೋದೇನು ಹೇಳೋದು ಬೇಡ. ನೀವೆಲ್ಲೂ ಹೋಗಿಲ್ಲ, ನೀವೇನು ಮಾಡಿಲ್ಲ ಅಂದಮೇಲೆ ಗೊತ್ತಿರ್ತದೆ ಅವಳಿಗೆ. ಗೊತ್ತು ಗೊತ್ತು, ಅವಳಿಗೂ ಗೊತ್ತು, ನನಗೆ ಇಷ್ಟ ಇಲ್ಲ ಕಣಂಟಿ ನನಗೆ ಅಂತ ಅಂದೆ. ಆಮೇಲೆ ಅವ್ರು ಕೊಟ್ಟಿದ್ದ ನೆಕ್ಲೆಸ್ಸು, ಹ್ಯಾಂಗಿಂಗ್ ಸೋಲೆ ಎಲ್ಲ ಅವಳ್ತವೆ ಅವೆ GM ಸರ್ದು. ಓಹೋ, ಅವಳೇ ಮಡಿಕೊಂಡಿದ್ದಾಳೆ ಮಗ ಕನಕ, ಅವಳೇ ಮಡಿಕೊಂಡ್ಲು. ಬೀರಲ್ಲಿ ಮಡಗಿದ್ನ ನಮ್ಮ ಹೊಟ್ಟೆ ನೋಡ್ಬಿಟ್ರು ಅಂದ್ಬಿಟ್ಟು ಆಮೇಲೆ ಕಮಲಾಂಟಿದ್ದು ಒಂದೇ ಕೊಟ್ಟೆ. ಅದಕ್ಕೆ ಜಗಳನೇ ಆಗದೆ ಅವಳಿಗೂ ನನಗೂ ಮಾತಾಡಕ್ಕಿಲ್ಲ ನಾವು. ಅವಳು ನನ್ನ ಬಗ್ಗೆ ನನ್ನ ಸಪೋರ್ಟ್ ಬಂದಳ. ನಾನು ಹೇಳ್ತೀನಿ ಕೇಳು, ಮಾನ ಮರೋದಕ್ಕಿಂತ ಮುಖ್ಯ ಅಲ್ಲ. ನೀನು ಬೇಕಾದ್ರೆ ಹ್ಯಾಂಗಿಂಗ್ ಸೋಲಿನ ನೆಕ್ಲೆಸ್ಸು ನೀನೇ ಮಡಿಕೋ. ಮೊದಲು ನೀನು ಅವಳು ಏನೋ ತಪ್ಪು ಮಾಡಿಲ್ಲ ಅಂತ ಹೇಳಕ್ಕ ಎಲ್ಲರಿಗೂ, ಹೇಳಂಟಿ ಅಂತ ಹೇಳು ನೀನು. ಓ, ಬೇಕಾದ್ರೆ ಒಡವೆ ವಸ್ತ್ರ ಏನು ಬೇಡ ನಿನಗೆ, ಮೊದಲು ಹೋಗಿ ನೆಮ್ಮದಿಯಾಗಿರುವೆ ನಿಂಗೆ ಅಣ್ಣಂಗೋಟೆ. ಅಯ್ಯೋ, ದುಡ್ಡು ನನಗೆ ಯಾವ ಚಿನ್ನನೂ ಬೇಡ, ಯಾವ ದುಡ್ಡು ಬೇಡ, ನೆಮ್ಮದಿನೇ ಇಲ್ಲ ನನಗೆ. ನಂಗೆ ನೆಮ್ಮದಿ ಬೇಕು ಅಷ್ಟೇ ನನಗೆ. ಹಾಳು ಮನೆ ನಾನೇ ಅದ್ಗೆಡ್ಸ್ಕೊಬಿಟ್ಟೆ. ನಮ್ಮ ಅಜ್ಜಿಯರ ಮನೆ ಇದ್ದಾಗ ನನಗೆ ಯಾವುದೇ ಥರದಲ್ಲೂ ತೊಂದರೆ ಆಗಿತ್ತಿಲ್ಲ ಕಣಕ್ಕ. ಎಲ್ಲರೂ ಅಚ್ಚುಕಟ್ಟಾಗಿ ನೋಡ್ಕೊತಾ ಇದ್ರು. ಈಗ ಅವ್ರಿಗೆ ಹೆಂಗಕ್ಕ ಮಕ ತೋರರೆ? ನಾನು ಏನು ತಪ್ಪು ಮಾಡ್ದೆ ಹೋದ್ರುವೆ ಬರೀ ದೂರ ಹೊತ್ಕಣ್ಣಲ್ಲ ನಾನು. ಹೋಗು ಆಯಿತು, ಬಗ್ಗೆ ತಲೆಗೆಡ್ಸ್ಕೊಬೇಡ. ಒಂದಲ್ಲ ಒಂದು ದಿವಸ ಒಳ್ಳೇದಾಯ್ತದೆ ಮಗ. ತಪ್ಪು ಮಾಡಿಲ್ಲ ಅಂದಮೇಲೆ ನೀನು ಯಾಕೆ ಭಯಪಟ್ಟಿಯೇ? ಕಮಲ ಕುಂತಕ್ಕೆ ಹೋಗ್ಬಿಟ್ಟು ಎಲ್ಲರಿಗೂ ಹೇಳಂಟಿ ಅಂತ ಕೇಳು ನೀನು, ಹೆದರ್ಕೋಬೇಡ ನೀನು. ಕೇಳು, ಇರೋದು ಮಾತಾಡು ನೀನು, ಇಲ್ಲೋದು ಮಾತಾಡಬೇಡ ನೀನು. ನಾನೇನು ತಪ್ಪು ಮಾಡಿದ್ದ ನಿಂಗೆ ಗೊತ್ತಿಲ್ವಾ? ಎಲ್ಲರೂ ಕೊಟ್ಟು ಹೇಳು ನೀನು, ಏನೋ ತಪ್ಪು ಮಾಡಿಲ್ಲ ಅಂದ್ಬಿಟ್ಟು ಹೇಳಂಟಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹೇಳ್ಸು ನೀನು, ಏನು ಭಯಪಡ್ಬೇಡ. ಸರಿ ಆಯಿತು, ಹಂಗೆ ಮಾಡ್ತೀನಿ, ಹೋಯ್ತೀನಿ ಕನಕ, ಹೋಗ್ಬಿಟ್ಟು ಬರ್ತೀನಿ. ಸರಿ ಸರಿ ಆಯಿತು, ಹಂಗೆ ಮಾಡು. ಸರಿ ಮಗ, ನಡಿ ಊಟ ಮಾಡು ನಡಿ. ಲತಾ, ಅವೆಲ್ಲ ಮನ್ಸು ಕಚ್ಕೊಬೇಡ ನಡಿ. ನೀನು ಏನು ಮಾಡಿ, ಭಗವಂತ ಏನಾರು ಒಂದು ದಾರಿ ತೋರೆ ತೋರ್ತಾನೆ. ಅದಕ್ಕೆ ಕಣವ, ಇರೋದ್ರಲ್ಲಿ ತೃಪ್ತಿ ಪಡಬೇಕು ಹೊರತು ಇಲ್ಲೋದ್ರ ಬಗ್ಗೆ ಆಸೆ ಮಾಡಕ್ಕೆ ಹೋಗ್ಬೇಡ್ದು. ಯಾವತ್ತು ದೂರದ ಬೆಟ್ಟ ನುಣಿಗೆ ಅನ್ನೋದು ಬಿಟ್ರೆ ಇನ್ನೇನು ಇಲ್ಲ. GM sir phone ಮಾಡಿದ್ರೆ? ಅಯ್ಯೋ ಥೂ, ನನ್ನ ಮಗನಿಂದ ನನ್ನ ಜೀವನ ಯಾಕೆ ಕುಟ್ಟೋಗದೆ? ಮಾನ ಮರ್ಯಾದೆ ಕಳ್ಕೊಂಡ್ರೆ ಮತ್ತೆ ಬಂದದಂಟಿ ಹೇಳಿ ನೀವೇ. ಅದಕ್ಕೆ ನಾನು ಫೋನ್ನೇ ಸ್ವಿಚ್ ಆಫ್ ಮಾಡ್ಬಿಟ್ಟಿನಿ. ಅವ ಸ್ವಿಚ್ ಆಫ್ ಮಾಡಿದವಳು, ಇನ್ನೂ ಓಪನೇ ಮಾಡಿಲ್ಲ ನಾನು. ಆನ್ ಮಾಡಿಲ್ಲ, ಸ್ವಿಚ್ ಆನ್ ಮಾಡಿಲ್ಲ. ಸ್ವಿಚ್ ಆಫ್ ಮಾಡಿನಿ ಕಣಂಟಿ. ನನಗೆ ನಿಜಕ್ಕೂ ನೆಮ್ಮದಿಲ್ಲ ಕಣಕ್ಕೆ, ನನಗೆ ದೇವ್ರಣೆಗುವೆ. ಸ್ವಿಚ್ ಆನ್ ಮಾಡೋಕ್ಕೆ ಹೋಗ್ಬೇಡ, ಸುಮ್ಕಿರು. ಸ್ವಿಚ್ ಆನ್ ಮಾಡಬೇಡ ನೀನು. ಸುಮ್ಕಿರು. ಈ ಹುಸಿ ಎಲ್ಲ ಬಿಸಿ ಎಲ್ಲ ಆರ್ಲಿ, ಆಮೇಲೆ ಎಲ್ಲ ಸರಿ ಆಯ್ತದೆ. ನೀನು ತಲೆಗೆಡ್ಸ್ಕೊಬೇಡ, ನಡಿ ಊಟ ಮಾಡು. ಹೋಗ್ಬಿಟ್ಟು ಹೇಳು ಅವಳಿಗೆ, ಅಕ್ಕ ಆಂಟಿ ಹಿಂಗೆ ಆಗದೆ ನೋಡಂಟಿ, ನಿನ್ನ ಕಂಡಂಗೆ ಇಷ್ಟು ಮಟ್ಟಿಗೆ ನನ್ನ ಜೀವನ ಹಾಳಾಯ್ತಾ ಕುಂತದೆ, ಏನು ತಪ್ಪು ಮಾಡಿಲ್ಲ ಅಂದ್ಬಿಟ್ಟು ಹೇಳಂಟಿ ನಿನ್ನ ಮನೆಯವ್ರಿಗೆ ಅಂತ ಹೇಳ್ಬಿಟ್ಟು ಕೇಳ್ಕೊ. ನಿಮ್ಮ ಮನೆಯವ್ರಿಗೆ, ನಿಮ್ಮ ಇನ್ನು ನಿಮ್ಮ ಇವರು ನಿಮ್ಮ ಅಜ್ಜರ ಮನೆ ಅಂತೀಯಲ್ಲ, ಅವ್ರಿಗೆ ಎಲ್ಲರಿಗೂ ಹೇಳ್ಸವ. ಹೇಳ್ಸ್ಬಿಟ್ಟು ಆದಷ್ಟು ಬೇಗ ಸರಿ ಮಾಡ್ಕೊ ಪಾಪ ನಿನ್ನ ಜೀವನವ. ಅಯ್ಯೋ ಕಷ್ಟ ಕಣವ ಹೆಣ್ಮಕ್ಳ ಜೀವನ, ನಿನ್ಗೆ ಏನು ಗೊತ್ತು? ಒಂಟಿ ಜೀವನ ಮಾಡಬೇಕು ಅಂದರೆ ಭಾಳ ಕಷ್ಟ. ಏನು ಒಂಟಿ ಹೆಣ್ಮಕ್ಳು ಜೀವನ ಮಾಡೋದಂದ್ರೆ ಸುಲಭ ಅನ್ಕೊಬಿಟ್ಟಿದೀಯಾ? ಭಾಳ ಕಷ್ಟ ಅದೇ ಇವತ್ತಿನ ಪ್ರಪಂಚ ಸರಿಲ್ಲ. ಮೊದಲು ನೀನು ನಿನ್ನ ಗಂಡ ಮನೆಗೆ ಹೋಗಿ ಸೇರ್ಕೊಳ್ಳೋದು ಕಲಿ ನೀನು. ಅದು ಬಿಟ್ಟು ಇನ್ನೇನು ಇಲ್ಲ ನಿನಗೆ. ಮೊದಲು ಸರಿ ಮಾಡ್ಕೊಂಡು ಜೀವನವ, ಒಂದು ಚಿಂದಂಗೆ ಮಗದೇ ಅಚ್ಚುಕಟ್ಟಾಗಿ ನೋಡ್ಕೊಂಡು ಚೆನ್ನಾಗಿರೋದು ಕಲಿ ಪಾಪ. ಅದು ಯಾಕೆ ಜೀವನ ಹಾಳು ಮಾಡ್ಕೊಂಡು ಇಷ್ಟು ಚಿಕ್ಕ ವಯಸ್ಸಿಗೆ? ಸರಿ ಕನಕ, ಆಯಿತು, ಹೋಗ್ಬಿಟ್ಟು ಬರ್ತೀನಿ ನಾನು. ನಡಿ ನಡಿ, ಫಸ್ಟು ಊಟ ಮಾಡ್ಕೊ ಹೋಗು ನೀನು, ಇಲ್ಲ ನಿನ್ನ ನಾನು ಕಳ್ಸಕ್ಕಿಲ್ಲ ನಿನ್ನ. ನಡಿ ನಡಿ, ವಾತಾರ ಒಂದು ಇಡ್ಲಿ ತಿಂದಿದೀಯೇ, ಎಲ್ಲ ಸರಿ ಆಯ್ತದೆ ಮಗ, ತಲೆಗೆಡ್ಸ್ಕೊಬೇಡ. ನಡಿ ಊಟ ಮಾಡು, ನಡಿ ಮಗ. ಹ್ಞೂ ಸರಿ ಅಕ್ಕ, ಆಯಿತು, ಊಟ ಮಾಡ್ಕೊಂಡೇ ಬೈತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.